Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಶುರು ಆಗಿದೆ, ಅದೆಲ್ಲರಿಗೂ ಕೂಡ ಗೊತ್ತೇ ಇದೆ. ಸೊ ಹಾಗಿದ್ರೆ ಯಾವ್ಯಾವ ಜಿಲ್ಲೆಗಳಿಗೆ ಇಲ್ಲಿ ಹಣ ಬಿಡುಗಡೆ ಆಗಿದೆ, ಜೊತೆಗೆ ಎಷ್ಟು ಜನರಿಗೆ ಇಲ್ಲಿ ಹಣ ಬಿಡುಗಡೆ ಆಗಿದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಫ್ರೀ ಬಸ್ ಅಂತ ಅಂದ್ರೆ ಉಚಿತ ಬಸ್ ಪ್ರಯಾಣವನ್ನ ಏನ್ ಮಾಡ್ತಿದ್ರಿ ಶಕ್ತಿ ಯೋಜನೆಯ ಕಡೆಯಿಂದ, ಸೊ ಈ ಒಂದು ಶಕ್ತಿ ಯೋಜನೆಯನ್ನ ಬಂದ್ ಮಾಡಿ ಸೊ ಸೀಟ್ಗೋಸ್ಕರ ತುಂಬಾನೇ ಗುದ್ದಾಟ ನಡೀತಾ ಇದೆ ಅಂತ ಕೂಡ ಇಲ್ಲಿ ಮಾಹಿತಿ ಬರ್ತಿರುವಂತದ್ದು. ಸೊ ಅದ್ರ ಬಗ್ಗೆ ಕೂಡ ಸ್ವಲ್ಪ ಮಾತಾಡೋಣ ಬನ್ನಿ ಫ್ರೆಂಡ್ಸ್. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ಮೊದಲನೇದಾಗಿ ಇಲ್ಲಿ ಶಕ್ತಿ ಯೋಜನೆ ಸೊ ಉಚಿತವಾಗಿ ಮಹಿಳೆಯರಿಗೆ ಒಂದು ಬಸ್ ಪ್ರಯಾಣವನ್ನ ಮಾಡೋದಕ್ಕೆ ಉಚಿತವಾಗಿ ಮಾಡ್ಕೊಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಕಡೆಯಿಂದ. ಬಟ್ ಇದರಿಂದ ಏನಾಗ್ತಾ ಇದೆ, ಪುರುಷರಿಗಾಗಿರ್ಬೋದು, ಸ್ಟೂಡೆಂಟ್ಸ್ ಗಳಿಗಾಗಿರ್ಬೋದು, ವೃದ್ಧರಾಗಿರ್ಬೋದು, ಸೊ ಎಲ್ರಿಗೂ ಕೂಡ ಅದ್ರ ಜೊತೆಗೆ ಹ್ಯಾಂಡಿಕ್ಯಾಪ್ಟ್ ಪರ್ಸನ್ಸ್ ಏನಿರ್ತಾರೆ ಸೊ ಅವ್ರಿಗೂ ಕೂಡ ತುಂಬಾನೇ ಪ್ರಾಬ್ಲಮ್ ಆಗ್ತಾ ಇದೆ. ಇದ್ರ ಜೊತೆಗೆ ಬಸ್ಗಳಲ್ಲಿ ಕಳ್ಳತನ ಜಾಸ್ತಿ ಆಗ್ತಾ ಇದೆ. ಸೊ ಈ ರೀತಿಯಾದಂತಹ ಹತ್ತು ಹಲವಾರು ಕೇಸ್ಗಳು ಇವಾಗ ದಾಖಲಾಗ್ತಾ ಇದೆ. ಅಂತ ಅಂದ್ರೆ ಇವಾಗ ಸೀಟನ್ನ ಹಿಡಿಯೋದಕ್ಕೋಸ್ಕರ ಏನ್ ಮಾಡ್ತಾರೆ ಮಹಿಳೆಯರು, ಸೊ ಸೀಟ್ ಸಿಕ್ಕಿದ್ರೆ ಸಾಕಪ್ಪ ಅಂತ ಕೈಯಲ್ಲಿರೋ ಪರ್ಸನ್ನೇ ಕಿಟಕಿಯಿಂದ ಹಾಕ್ಬಿಟ್ಟು ಆ ಕಡೆಯಿಂದ ಹೋಗೋದಕ್ಕೆ ಅಂತ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಮುಂಚೆ ಹತ್ತಿರೋರು ಏನ್ ಮಾಡ್ತಾರೆ, ಆ ಒಂದು ಪರ್ಸನ್ನ ತೆಗೆದು ಪಕ್ಕಕ್ಕಿಡೋದಾಗಿರ್ಬೋದು, ಅದ್ರಲ್ಲಿರುವಂತಹ ವಸ್ತುಗಳು, ಬೆಲೆ ಬಾಳೋ ವಸ್ತುಗಳಿದ್ರೆ ಯಾರು ತಾನೇ ಬಿಡ್ತಾರೆ. ಒಂದ್ಸಲ ಅವ್ರ ಹತ್ತೋ ಅಷ್ಟರಲ್ಲಿ ಜಿಪ್ ಅನ್ನ ಓಪನ್ ಮಾಡ್ಬಿಟ್ಟು ಏನ್ ಮಾಡ್ತಾರೆ, ತಗೊಳ್ತಾರೆ, ಆಮೇಲೆ ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಸೊ ಅವಾಗ ಬಂದ್ರೆ ಒಳಗಡೆ ಬಂದ್ರೆ ಯಾರು ಇಟ್ಟಿರೋದು, ಯಾರು ತಗೊಂಡಿರೋದು ಅಂತಾನೆ ಗೊತ್ತಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಈ ರೀತಿಯಾದಂತಹ ಕೇಸ್ಗಳು ಕೂಡ ತುಂಬಾನೇ ಜಾಸ್ತಿ ಆಗ್ತಾ ಇದೆ. ಅದು ಅಲ್ಲದೆ ಪುರುಷರು ದುಡ್ಡು ಕೊಟ್ಟು ಟಿಕೆಟ್ ಏನ್ ತಗೊಳ್ತಾರೆ ಅಲ್ವಾ, ಸೊ ಆ ರೀತಿ ಟಿಕೆಟ್ ತಗೊಂಡ್ರು ಕೂಡ ಇಲ್ಲಿ ನಿಂತ್ಕೊಂಡೇ ಪ್ರಯಾಣವನ್ನ ಮಾಡಬೇಕು. ಆಲ್ಮೋಸ್ಟ್ ಸೀಟ್ ಬಂದು ಒಂದು ಐವತ್ತರಿಂದ ಅರವತ್ತು ಸೀಟು ಆ ಒಂದು ಬಸ್ಸಲ್ಲಿ ಇರುತ್ತೆ. ಆಲ್ಮೋಸ್ಟ್ ಇಲ್ಲಿ ಎಂಬತ್ತರಿಂದ ತೊಂಬತ್ತು ಜನ ಒಂದು ಬಸ್ಸಲ್ಲಿ ಪ್ರಯಾಣವನ್ನ ಮಾಡ್ತಾರೆ, ಅದಕ್ಕಿಂತ ಜಾಸ್ತಿನೇ ಇರ್ತಾರೆ ಅಂತಾನೆ ಹೇಳ್ಬೋದು. ನಿಂತ್ಕೊಂಡೇ ಪ್ರಯಾಣ ಮಾಡ್ಬೇಕಾಗುತ್ತೆ. ಸ್ಟೂಡೆಂಟ್ಸ್ ಗಳು ಕೂಡ ನಿಂತ್ಕೊಂಡೇ ಓಡಾಡ್ಬೇಕಾಗುತ್ತೆ. ಹ್ಯಾಂಡಿಕ್ಯಾಪ್ಟ್ ಪರ್ಸನ್ಸ್ ಏನ್ ಮಾಡ್ತಾರೆ, ನಿಲ್ಲೋದಿಕ್ಕಾಗಲ್ಲ, ಸ್ವಲ್ಪ ಸೀಟನ್ನ ಬಿಡಿ ಅಂತ ಅಂದ್ರೆ ಮಹಿಳೆಯರು ಏನಂತಾರೆ, ಸಿದ್ದರಾಮಯ್ಯನೇ ಫ್ರೀಯಾಗಿ ನಮಗೆ ಸೀಟ್ ಕೊಟ್ಟಿರ್ಬೇಕಾದ್ರೆ ನೀನ್ ಯಾರಯ್ಯ ಕೇಳಕ್ಕೆ, ಸೀಟ್ ಬಿಡು ಎದ್ದೇಳು ಅಂತ ಹೇಳೋದಕ್ಕೆ ಯಾರು ಅಂತ ಮಹಿಳೆಯರು ಕಿತಾಟವನ್ನ ಮಾಡ್ತಾರೆ, ಜಗಳ ಕೂಡ ಆಡ್ತಾರೆ. ಅದ್ರ ಜೊತೆಗೆ ಸೀಟ್ಗೋಸ್ಕರನೇ ಮಹಿಳೆಯರ ಮಹಿಳೆಯರ ನಡುವೆ ಕ್ಲಾಶ್ ಕೂಡ ಆಗ್ತಾ ಇರುತ್ತೆ. ಸೊ ಈ ರೀತಿಯಾದಂತಹ ಕೇಸ್ಗಳು ಜಾಸ್ತಿ ಆಗ್ತಿರೋದ್ರಿಂದ ಈ ಒಂದು ಶಕ್ತಿ ಯೋಜನೆಯನ್ನೇ ಬಂದ್ ಮಾಡ್ಬಿಡಿ, ಈ ಒಂದು ಯೋಜನೆ ಅವಶ್ಯಕತೆಯನ್ನೇ ಬೇಡ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ, ಸೊ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಮ್ಮ ಪ್ರಕಾರನೂ ಇಲ್ಲಿ ವೃದ್ಧರಿಗಾಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ಗಳಿಗಾಗಿರ್ಬೋದು, ಸ್ಟೂಡೆಂಟ್ಸ್ ಆಗಿರ್ಬೋದು ಫ್ರೀ ಕೊಟ್ಟಿದ್ರೆ ಓಕೆ. ಬಟ್ ಮಹಿಳೆಯರಿಗೆ ಅಂತಾನೆ ಪರ್ಟಿಕ್ಯುಲರ್ ಆಗಿ ಕೊಟ್ಟಿರೋದ್ರಿಂದ ಇಲ್ಲಿ ತುಂಬಾನೇ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಇದ್ರ ಸಾರಿಗೆ ಇಲಾಖೆಗೂ ಕೂಡ ನಷ್ಟ ಆಗ್ತಾ ಇದೆ. ಸೊ ಅದನ್ನ ಸರ್ಕಾರ ಅರಿತು ಅದಕ್ಕೊಂದು ಕ್ಲಾರಿಟಿಯನ್ನ ಕೊಟ್ಟು ಅದಕ್ಕೊಂದು ಮೇನ್ ಡಿಸಿಷನ್ ಅನ್ನ ಕೊಡಬೇಕು ಅನ್ನೋದು ನಮ್ಮ ಆಸೆ ಅಷ್ಟೇ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ತಿಳಿಸ್ಕೊಡಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಆಲ್ರೆಡಿ ಮೊನ್ನೆಯಿಂದನೇ ರಿಲೀಸ್ ಆಗ್ತಾ ಇದೆ. ಇಲ್ಲಿ ಎಷ್ಟು ಜಿಲ್ಲೆಗಳಿಗೆ ಬಂದಿದೆ, ಸೊ ಎಷ್ಟು ಪರ್ಸೆಂಟ್ ಫಲಾನುಭವಿಗಳಿಗೆ ಬಂದಿದೆ ಅಂತ ನೋಡೋದಾದ್ರೆ ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಫಲಾನುಭವಿಗಳು, ಹತ್ತು ಪರ್ಸೆಂಟ್ ಬಂದಿಲ್ಲ, ಕೇವಲ ಐದರಿಂದ ಆರು ಪರ್ಸೆಂಟ್ ಫಲಾನುಭವಿಗಳಿಗೆ ಇಲ್ಲಿ ಬಿಡುಗಡೆ ಆಗಿರುವಂತದ್ದು. ಸೊ ನಿನ್ನೆ ಕೂಡ ತಿಳಿಸ್ಕೊಟ್ಟೆ, ಟ್ರಯಲ್ ಟೆಸ್ಟ್ ಅನ್ನೋ ರೀತಿಯಲ್ಲಿ ಬಿಡುಗಡೆನ ಮಾಡಿದ್ದಾರೆ. ಒಂದು ಐದು ಪರ್ಸೆಂಟ್ ಅಂತ ಅಂದ್ರೆ ಮಿನಿಮಮ್ ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ, ಅಷ್ಟಕ್ಕೂ ಏನು ಹೋಗಿರೋದಿಲ್ಲ. ಒಂದು ಅಂದಾಜಾಗಿ ಹೇಳ್ಬೇಕು ಅಂತಂದ್ರೆ ಅಷ್ಟು ಫಲಾನುಭವಿಗಳಿಗೆ ಇಲ್ಲಿ ಬಿಡುಗಡೆ ಆಗಿರುತ್ತೆ ಹಣ ಅಂತಾನೆ ಹೇಳ್ಬೋದು. ಸೊ ನೀವು ಇನ್ನೇನ್ ಮಾಡ್ಬೇಕು, ಸೊ ವೇಟ್ ಮಾಡಲೇಬೇಕು. ಈ ಮೊನ್ನೆ ತಾನೇ ಮೊನ್ನೆಯಿಂದ ತಾನೇ ಶುರುವಾಗಿರುವಂತದ್ದು ಪ್ರೋಸೆಸ್. ಸೊ ಹಾಗಾಗಿ ಟ್ರಯಲ್ ಟೆಸ್ಟ್ ಅಂತ ಬಿಡುಗಡೆ ಮಾಡಿದ್ದಾರೆ. ನೆಕ್ಸ್ಟ್ ಮೂರು ಹಂತದಲ್ಲಿ ಹಣವನ್ನ ಬಿಡುಗಡೆ ಮಾಡ್ತಾರೆ. ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನೇ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಸ್ವಲ್ಪ ವೇಟ್ ಮಾಡಿ, ಹಣ ಬಿಡುಗಡೆ ಆಗೋದಕ್ಕೆ ಶುರು ಆಗಿದೆ ಅಂತ ಅಂದ್ರೆ ಈ ಮಂತ್ ಎಂಡಿಂಗ್ ಒಳಗಡೆ ಎಲ್ರಿಗೂ ಕೂಡ ಬಿಡುಗಡೆ ಆಗುತ್ತೆ. ಮೂರು ಪ್ರೋಸೆಸ್ ಮೂರು ಸ್ಟೆಪ್ ಅಲ್ಲಿ ಅಂತ ಅಂದ್ರೆ ಮೇ ಮೊದಲನೇ ವೀಕ್ ವರೆಗೂ ಕೂಡ ಈ ಒಂದು ಹಣ ಬಿಡುಗಡೆ ಆಗೋದು ಕಂಟಿನ್ಯೂ ಆಗುತ್ತೆ. ಸೊ ಬಿಡುಗಡೆ ಆಗಿದೆ, ನಿಮ್ ಖಾತೆಗೆ ಬರೋವರೆಗೂ ನೀವೇನ್ ಮಾಡಬೇಕು, ವೇಟ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಹೇಳ್ತಿರುವಂತದ್ದು ಯಾವ್ಯಾವ ಜಿಲ್ಲೆ ಅಂತ ಕೇಳೋದಾದ್ರೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಯಾವ ಜಿಲ್ಲೆಗೂ ಕೂಡ ಬಿಡುಗಡೆ ಆಗೋದಿಲ್ಲ. ರ್ಯಾಂಡಮ್ ಆಗಿ ಅವ್ರ ಹತ್ರ ಏನ್ ಲಿಸ್ಟ್ ಇರುತ್ತೆ, ಸೊ ಆ ರೀತಿ ಏನಾಗುತ್ತೆ ಹಣ ಬಿಡುಗಡೆ ಆಗೋದಕ್ಕೆ ಶುರು ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಜಿಲ್ಲೆಗೆ ಇಷ್ಟು, ಆ ಜಿಲ್ಲೆಗೆ ಇಷ್ಟು ಅಂತ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವರು ಬಿಡುಗಡೆ ಮಾಡೋದಿಲ್ಲ. ಸೊ ಇದು ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ ಹಲವಾರು ಸಲ, ಗೊತ್ತಿದೆ ಅಂತ ತಿಳ್ಕೊಂತೀನಿ. ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.